ಮಸ್ಜಿದ್ ಮಲ್ಲಾರು ಮಜೂರು ಇದೇ ಫೆಬ್ರವರಿ 1 ತಾರೀಕು ಆದಿತ್ಯವಾರದಂದು ಸರ್ವಧರ್ಮೀಯರ ಮಸೀದಿ ಸಂದರ್ಶನ, ನೋಡ ಬನ್ನಿ ನಮ್ಮ ಮಸೀದಿ ಎಂಬ ಒಂದು ಕಾರ್ಯಕ್ರಮವನ್ನು ನಾವು ಬದ್ರಿಯಾ ಜುಮ್ಮಾ ಮಸ್ಜಿದ್ ಮಲ್ಲಾರು ಮಜೂರು ಆಡಳಿತ ಸಮಿತಿಯಿಂದ ಇಟ್ಕೊಂಡಿದ್ದೀವಿ. ಇಲ್ಲಿ ಈ ಹಿಂದೆಯೂ ಕೂಡ ಸೌಹಾರ್ದಕ್ಕೆ ಒಂದು ವಿಶೇಷವಾಗಿ ಅಲ್ಲಿಯ ಎಲ್ಲ ಜನರು ಕೂಡ ಅಲ್ಲಿ ಮಸೀದಿ ಇರ್ಬೋದು, ದೇವಸ್ಥಾನ ಇರ್ಬೋದು, ಚರ್ಚ್ ಇರ್ಬೋದು, ಎಲ್ಲರೂ ಅಣ್ಣ ತಮ್ಮಂದಿರಂತೆ ಬದುಕಿ ಬಾಳಿದ ಒಂದು ವಿಶೇಷ ಊರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಮಸೀದಿ ಹಿಂದಿನ ಪೀಳಿಗೆಯ ಪೂರ್ವಜರು ಬಹಳ ಕಷ್ಟಪಟ್ಟು ಸುಮಾರು ದಶಕಗಳ ಹಿಂದೆ ನಿರ್ಮಾಣ ಮಾಡಿದ ಮಸೀದಿಯಾಗಿದೆ ಇದು. ಇದನ್ನು ಗುಡ್ಡೆ ಮಸೀದಿ ಹಾಗೂ ಇಲಿಯಾಸ್ ನಬಿ ಮಸೀದಿ ಎಂದೇ ಕರೆಯುತ್ತಿದ್ದರು. ಕಾಲಚಕ್ರ ಉರುಳಿದಂತೆ ಹೊಸ ಮಸೀದಿ ನಿರ್ಮಾಣವಾಯಿತು. ಮಜೂರಿನಲ್ಲೂ ಕೊಂಬುಗುಡ್ಡೆಯಲ್ಲೂ ಹೀಗೆ ಎರಡು ಮದ್ರಸಗಳು ಇದರ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ದೊಡ್ಡ ಕೇಂದ್ರವಾಗಿದೆ. ಹುಲ್ಲಿನ ಮಾಡಿನಿಂದ ಪ್ರಾರಂಭಗೊಂಡ ಈ ಮಸೀದಿಯು ಕ್ರಮೇಣ ಹಂಚು ಆಗಿ ನಂತರದ ದಿನದಲ್ಲಿ ಕಾಂಕ್ರೀಟ್ ರೂಪದಲ್ಲಿ ಮಸೀದಿ ನಿರ್ಮಾಣಗೊಂಡು ಇದೀಗ ನೂತನ ಶೈಲಿಯಲ್ಲಿ ಮಸೀದಿ ಪರಿಸರ ಅಂದಗೊಂಡಿರುತ್ತದೆ. ವಿವಿಧ ಕಾಮಗಾರಿಗಳು ಗರಿಷ್ಠ ಮಟ್ಟದಲ್ಲಿ ಎಲ್ಲ ಸಹೃದಯ ದಾನಿಗಳ ಸಹಕಾರದಿಂದ ನಡೆದಿರುತ್ತದೆ. ವಿಶೇಷವಾಗಿ ಅಲ್ಲಿ ಈ ಬಾರಿ ಆಕರ್ಷಣೀಯವಾಗಿ ಮಸೀದಿ ನವೀಕೃತ ರೀತಿಯಲ್ಲಿ ರೂಪುಗೊಂಡಿದೆ. ಹಾಗೂ ಒಂದು ಮಸೀದಿಯ ಅಪೂರ್ವ ಕೆತ್ತನೆಯ ಮಸೀದಿ ಪ್ರವೇಶ ದ್ವಾರವನ್ನು ಒಂದು ಹೊಸ ರೀತಿಯ ಒಂದು ಹೊಸ ಚಿಂತನೆಯೊಂದಿಗೆ ನಾವು ಈ ಬಾರಿ ಅಲ್ಲಿ ನಿರ್ಮಾಣ ಮಾಡಿದ್ದೇವೆ. ಹಾಗೂ ಮಸೀದಿ ಅಂಗಳ ಪ್ರವೇಶದಲ್ಲಿ ಒಂದು ಮುಖ್ಯ ದ್ವಾರವನ್ನು ಕೂಡ ಒಂದು ಅಂದಚಂದವಾಗಿ ಅಲ್ಲಿ ಮಾಡಿದೆ. ಹಾಗೂ ಬಹು ನಿರೀಕ್ಷಿತ ತಡೆಗೋಡೆ ಕೂಡ ನಿರ್ಮಾಣ ಮಾಡಿದೆ. ವಿಶಾಲವಾದ ಸೋಲಾರ್ ಅಳವಡಿಕೆ ಕೂಡ ಅಲ್ಲಿ ಈಗ ತಾನೇ ಮಾಡಿ ಆಗಿದೆ. ವಿಶಾಲವಾದ ಅಡುಗೆ ಕೋಣೆ ಇರ್ಬೋದು, ಮಸೀದಿ ಪರಿಸರ ಸೇರಿದಂತೆ ಹತ್ತಾರು ಕಾಮಗಾರಿಗಳ ವೀಕ್ಷಣೆ, ಶಾಶ್ವತ ಲೋಕದ ಪ್ರಥಮ ಮನೆ ದಫನ ಭೂಮಿ ಅಂದಗೊಳಿಸುತ್ತೆ, ಹಾಗೆ ಹತ್ತಾರು ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಕೂಡ ಅವತ್ತು ನಾವು ಇಟ್ಕೊಂಡಿದ್ದೇವೆ.
ಸದ್ರಿ ಸಮೃದ್ಧಿಯ ಕೆಲಸ ಕಾರ್ಯಗಳ ಉದ್ಘಾಟನಾ ಕಾರ್ಯಕ್ರಮಗಳ ಪ್ರಯುಕ್ತ ನೋಡ ಬನ್ನಿ ನಮ್ಮ ಮಸೀದಿ ಸೌಹಾರ್ದ ಕೂಟ ಎಂಬ ವಿಶೇಷ ಕಾರ್ಯಕ್ರಮವನ್ನು ನಾವು ಅವತ್ತು ಹಮ್ಮಿಕೊಂಡಿದ್ದೇವೆ. ಫೆಬ್ರವರಿ 1 ಆದಿತ್ಯವಾರ ಮಧ್ಯಾಹ್ನ 1ರಿಂದ ಸಂಜೆ 7 ಗಂಟೆವರೆಗೆ ಸರ್ವಧರ್ಮೀಯರ ಮಸೀದಿ ಸಂದರ್ಶನ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸೈಯದ್ KS Atakoyya ಕುಂಬೋಡ್ ತಂಗಳರವರು ಹಾಗೂ ಶೈಖುನಾ ಜೈನುಲ್ ಉಲಮಾ ಮಾನಿ ಉಸ್ತಾದ್ ಸಂಯುಕ್ತ ಕಾಜಿ ಉಡುಪಿ ಜಿಲ್ಲೆ ಅವರು ನಡೆಸಿಕೊಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಹಲವಾರು ವಿದ್ವಾಂಸರು, ರಾಜಕೀಯ ನೇತಾರರು, ಸಮಾಜ ಸೇವಕರು ಹಾಗೂ ಊರಿನ ಹಲವಾರು ಗಣ್ಯಾತಿ ಗಣ್ಯರು ಅಲ್ಲಿ ಭಾಗವಹಿಸಲಿದ್ದಾರೆ.